ರೈತರು ಬಂದು ಅವ್ರಿಗೆ ಎಷ್ಟು ಬೇಕು ಅವ್ರ ಕಣ್ಣಾಗೆ ನೋಡಿ ಪೌಡ್ರ್ ಮಾಡಿಸ್ಕೊಂಡು ಅವ್ರಿಗೆ ಮನೆ ಬಾಗಿಲಿಗೆ ಮುಟ್ಸೋಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಮಿಷನ್ನ ಸ್ಟಾರ್ಟ್ ಮಾಡ್ತೀವಿ. ಮಣ್ಣಿಗೆ ಬೇಗ ಕರ್ಗಿ ಹೋಗ್ಬಿಡುತ್ತೆ ಫುಲ್ ಪೌಡ್ರ್ ಆಗ್ಬಿಟ್ರೆ. ಸೊ ಈ ಥರ ಇದ್ದರೆ ತುಂಬ ಒಂದು ಆರು ತಿಂಗಳು ಒಂದು ವರ್ಷದ ಕರಗಿ ಕರಗಿ ಅದ್ರ ಕಂಟೆಂಟ್ಸ್ ಬಿಡ್ತಾ ಇರುತ್ತೆ. ಇದರಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ ಆಗಿ ವರ್ಕ್ ಮಾಡುತ್ತೆ ಮತ್ತು ಪೆಸ್ಟಿಸೈಡ್ ಆಗಿ ಕೂಡ ಸಹ ವರ್ಕ್ ಮಾಡುತ್ತೆ. ಕಮ್ಮಿ ಕೆಮಿಕಲ್ಸ್ ಮುಕ್ತ ಮೇಡಮ್ ಅವರೇ, ಇದು ಕೆಮಿಕಲ್ಸ್ ಮುಕ್ತ, ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ರಾ ಮೆಟೀರಿಯಲ್ ಮಿಕ್ಸ್ ಇರೋದಿಲ್ಲ. ಬೇವಿನ ಹಿಂಡಿ ಅಪ್ಲೈ ಎರಡು ಸರಿ ಅಪ್ಲೈ ಮಾಡಿರೋದ್ರಿಂದ ನಮ್ದು ಯಾವ ರೋಗನೂ ತಾಗಲಿಲ್ಲ ಶುಂಠಿಗೆ.
ಸಸಿ ತೋಟಕ್ಕೆ ಎಲೆ ಚುಕ್ಕೆ ರೋಗದ ಬಾಧೆ ಬಂದಿತ್ತು. ಅದಕ್ಕೂ ಕೂಡ ನಾನು ಇನ್ನೂರು ಲೀಟರ್ ಡ್ರಮ್ಮಿಗೆ ಐದೈದು ಕೆ ಜಿ ಬೇವಿನ ಹುಡಿನ ನೆನೆಸಿಟ್ಟು ಎಂಟೆಂಟು ದಿವಸ ಸ್ಪ್ರೇ ಮಾಡಿದ್ದೆ. ಅದರಿಂದನೂ ನನಗೆ ಅನುಕೂಲ ಆಗಿದೆ ಅಂತ.
ಬೇವಿನ ಹಿಂಡಿ ಎಲ್ಲ ನಾನು ಶುಂಠಿ ಬೆಳೆಗೆ ಅಡಿಕೆಗೆ ಉಪಯೋಗಿಸ್ತಿರ್ಲಿಲ್ಲ ಐದು ವರ್ಷದ ಹಿಂದೆ. ಸೊ ನಾನು ಐದು ವರ್ಷ ಇದನ್ನು ಒಂದೊಂದು ಉಪಯೋಗಿಸಿದ ನಂತರ ನನ್ನ ಶುಂಠಿ ಬೆಳೆ ನಮ್ಮ ತಾಲೂಕಲ್ಲೇ ಹೈಯೆಸ್ಟ್ ಲೆವೆಲ್ಲಿಗಿದೆ. ನನ್ನ ಶುಂಠಿ ಬೆಳೆ ಏನು ತೊಂದರೆ ಇಲ್ಲ, ಎಲ್ಲ ಹವಾಗುಣಕ್ಕೂ ಹೊಂದ್ಕೊಳ್ಳುತ್ತೆ. ಇದು ಕೆಮಿಕಲ್ಸ್ ಅಲ್ಲ, ಇದು ಎಲ್ಲ ಭೂಮಿಗೂ ಹೊಂದ್ಕೊಳ್ಳೋಂಥ ಒಂದು ಆರ್ಗ್ಯಾನಿಕ್ ಕೂಡ. ನಾವು ಒನ್ ವೀಕಲ್ಲಿ ಆದಷ್ಟು ಪ್ರಯತ್ನ ಮಾಡಿ ರೈತರಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ.
ಸ್ನೇಹಿತರೆ, ನಾನಿವತ್ತು ಶಿವಮೊಗ್ಗ ಜಿಲ್ಲೆ Tirthahalli ತಾಲೂಕಿನಲ್ಲಿರುವಂಥ ಒಂದು ಪುಟ್ಟ ಗ್ರಾಮಕ್ಕೆ ಬಂದಿದ್ದೀನಿ. ಇದು ಕೃಷಿಕರಿಗೆ ಉಪಯುಕ್ತವಾದಂಥ ಮಾಹಿತಿ. ಹಾಗಾಗಿ ಇದೇ ಭಾಗದಲ್ಲಿ ಪ್ರವಾಸ ಮಾಡ್ತಾ ಇದ್ದೆ. ಇಲ್ಲಿ ಒಬ್ಬರು ರೈತರು ನಮಗೆ ಕಾಲ್ ಮಾಡಿ, ಬನ್ನಿ ನಮ್ಮಲ್ಲಿ ಬೇವಿನ ಹಿಂಡಿ ತಯಾರಿಕಾ ಘಟಕ ಇದೆ ಅಂತ ಹೇಳಿದರು. ಹಾಗಾದರೆ ಬೇವಿನ ಹಿಂಡಿಯಿಂದ ಕೃಷಿಗೆ ಏನೆಲ್ಲ ಉಪಯೋಗ ಆಗುತ್ತೆ, ಹೇಗೆ ತಯಾರು ಮಾಡ್ತಾರೆ, ಬನ್ನಿ ಅವರನ್ನೇ ಕೇಳೋಣ. ನೋಡಿ, ನಾವಿತ್ತಿರೋದೇ ಅವ್ರದ್ದು ತೋಟಕ್ಕೆ ಹೋಗ್ತಾ ಇದ್ದೀವಿ. ಮಲೆನಾಡು, ಶಿವಮೊಗ್ಗ, Tirthahalli ಅಂತ ಹೇಳಿದರೆ ಮಲೆನಾಡು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಎಷ್ಟು ಬ್ಯೂಟಿಫುಲ್ ನೇಚರ್ ಇದೆ ಅಂತ ನೋಡಿದ್ರೆ ಆ ಕಡೆ ಅಡಿಕೆ ತೋಟ, ತೆಂಗು, ಮಾವು, ಬಾಳೆ, ಅದ್ರ ಜೊತೆಗೆ ಏನು ರೈತರಿಗೆ ಉಪಯುಕ್ತವಾದಂಥ ಒಂದು ಬೇವಿನ ಹಿಂಡಿ ತಯಾರಿಸ್ತಿದ್ದಾರೆ. ಯಾವ ರೀತಿ ಅಂತ ಕೇಳೋಣ ಬನ್ನಿ. ನೋಡಿ, ಇದೇ ತಯಾರಿಕಾ ಘಟಕ. ಎಸ್, ಬನ್ನಿ. ಅವ್ರ ಹೆಸರು ಮಹೇಶ್ ಅಂತ. ಏನೇನೋ ಪ್ಯಾಕಿಂಗ್ ಎಲ್ಲ ಮಾಡಿದ್ದಾರೆ, ಬಟ್ ಯಾವ ರೀತಿ ಏನಂತ ಗೊತ್ತಿಲ್ಲ. ನಮಸ್ತೆ.
ನಮಸ್ತೆ ಮೇಡಮ್ ಅವರೇ.
ನಮಸ್ತೆ.
ನಮಸ್ತೆ.
ಆ್ಯಕ್ಚುಲಿ ಇದು Tirthahalli ಯಿಂದ ಎಷ್ಟು ದೂರ ಆಗುತ್ತೆ, ಯಾವ ಊರು ಇದು?
Tirthahalli ಯಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ. ಹೊರಬೈಲು ಅಂತ ಹೇಳ್ಬಿಟ್ಟು ಇದು ಊರು, ಗ್ರಾಮದ ಹೆಸರು.
ಓಕೆ
Tirthahalli ಸಿಟಿಗೆ ಸೇರುತ್ತೆ.
ಓಕೆ, ಅಂದರೆ ಹೊರಬೈಲು, ಹೊರಬೈಲಲ್ಲಿ ನಿಮ್ಮದು.
Tirthahalli ಹೊರಬೈಲು ಅನ್ನೋ ಗ್ರಾಮ ಇದು.
ಹಾಂ,
ಕುರುವಳ್ಳಿಯಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ. Tirthahalli ಪೇಟೆಗೆ ಸೇರಿದ್ದೆ ಇದು.
ಹ್ಞೂ. ಏನು ಬೇವಿನ ಹಿಂಡಿ ವಿಶೇಷತೆ ಏನು, ಕೃಷಿಗೆ ಏನು ಸಂಬಂಧ ಬೇವಿನ?
ಬೇವಿನ ಹಿಂಡಿ ಬೇವಿನ ಹಿಂಡಿ ಅಂದರೆ ಮೇಡಮ್ ಅವರೇ, ಇದು ಈ ಅಡಿಕೆ ಮರಗಳಿಗೆ ಅತ್ಯವಶ್ಯಕವಾಗಿ ಬೇಕಿರೋಂಥ ಒಂದು ನ್ಯೂಟ್ರಿಯೆಂಟ್ಸು, ಮತ್ತು ಇದರಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ ಆಗಿ ವರ್ಕ್ ಮಾಡುತ್ತೆ ಮತ್ತು ಪೆಸ್ಟಿಸೈಡ್ ಆಗಿ ಕೂಡ ಸಹ ವರ್ಕ್ ಮಾಡುತ್ತೆ. ನಾವು ಬೇವಿನ ಹಿಂಡಿ ಹಾಕೋದ್ರಿಂದ ಇಡೀ ತೋಟಕ್ಕೆ ಭತ್ತ, ಕಾಫಿ, ಮೆಣಸು ಇದು ಯಾವುದೇ ರೋಗಗಳನ್ನ ರೋಗ ನಿರೋಧಕ ಶಕ್ತಿ ನಾವು ಗೊಬ್ಬರ ಕೊಡೋದಕ್ಕಿಂತ ಹೆಚ್ಚಾಗಿ ಈ ಬೇವಿನ ಬೀಜದಲ್ಲಿ ಇರುತ್ತೆ.
ಓ, ಅಂದರೆ ಬೇವಿನ ಮರದಲ್ಲಿ ಬರುತ್ತಲ್ಲ.
ಬೇವಿನ ಮರದಲ್ಲಿ ಬಿದ್ದಂಥ ಬೀಜನ ನಾವು ನೇರವಾಗಿ ರೈತರಿಗೆ ತಂದು ರೈತರು ಎದುರುಗಡೆನೆ ಪೌಡ್ರು ಮಾಡಿ ನೇರವಾಗಿ ಅವ್ರ ಮನೆಗೆ
ಏನು ಕೆಮಿಕಲ್ ಏನಿಲ್ಲ,
ಕಮ್ಮಿ ಕೆಮಿಕಲ್ಸ್ ಮುಕ್ತ ಮೇಡಮ್ ಅವರೇ. ಇದು ಕೆಮಿಕಲ್ಸ್ ಮುಕ್ತ, ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ರಾ ಮೆಟೀರಿಯಲು ಮಿಕ್ಸ್ ಇರೋದಿಲ್ಲ. ಇದು ಪ್ಯೂರ್ ಬೇವಿನ ಬೀಜ. ಈಗ ಮಾರ್ಕೆಟಲ್ಲೆಲ್ಲೋ ತುಂಬ ಸಿಗುತ್ತೆ, ಬಟ್ ರೈತರಿಗೆ ಗ್ಯಾರಂಟಿ ಬೇಕಲ್ಲ. ಗ್ಯಾರಂಟಿ ರೈತರು ಎದುರುಗಡೆನೇ ಪೌಡ್ರ್ ಮಾಡಿ ರೈತರು ಬಂದು ಅವ್ರಿಗೆ ಎಷ್ಟು ಬೇಕು ಅವ್ರ ಕಣ್ಣಾಗೆ ನೋಡಿ ಪೌಡ್ರ್ ಮಾಡಿಸ್ಕೊಂಡು ಅವ್ರಿಗೆ ಮನೆ ಬಾಗಿಲಿಗೆ ಮುಟ್ಸೋಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಇಷ್ಟೆಲ್ಲ ಬೇವಿನ ಬೀಜನೇ ಇದೆಲ್ಲ?
ಇದಿಷ್ಟು ಬೇವಿನ ಬೀಜ.
ಅಲ್ಲ, ಎಷ್ಟು ಬೇವಿನ ಮರಗಳನ್ನ ನೀವು ಬೆಳೆಸಿದ್ರೆ ಅಂತ ನಾನು ಕೇಳಬೇಕು.
ಅಲ್ಲ, ನಾವು ಬೆಳೆಸಿಲ್ಲ, ನಮ್ಮ ಉತ್ತರ ಕರ್ನಾಟಕ ಭಾಗದಿಂದ ನಾವು ಪರ್ಚೇಸ್ ಮಾಡಿ ತರ್ತೀವಿ.
ಓಕೆ.
ಯಾದಗಿರಿ, ರಾಯಚೂರು, ಕುಷ್ಟಗಿ, ಕೊಪ್ಪಳ ಆ ಭಾಗದ್ದಿದು. ಅಂದರೆ ಯು ಪಿ, ಗುಜರಾತ್ ಆ ಭಾಗದ್ದು ಸಿಗುತ್ತೆ, ಬಟ್ ಈ ಕ್ವಾಲಿಟಿ ಇರಲ್ಲ. ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಈ ಕ್ವಾಲಿಟಿ ಬರೋದಿಲ್ಲ, ಆಯಿಲ್ ಕಂಟೆಂಟ್ಸ್ ಇರಲ್ಲ, ಮತ್ತು ಇಷ್ಟು ಘಾಟ್ ಇರೋದಿಲ್ಲ. ನಮ್ಮ ನಮ್ಮ ಉತ್ತರ ಕರ್ನಾಟಕ ಭಾಗದ್ದು ಪ್ಯೂರು.
ಅಂದ್ರೆ ಎಷ್ಟು ಸ್ಟಾಕ್ ಸ್ಟೋರೇಜ್ ಇಟ್ಕೊಂಡಿದ್ದೀರಾ?
ಈಗೊಂದು ಸೆವೆಂಟಿ ಟನ್ ಇದೆ, ಎಪ್ಪತ್ತು ಟನ್ ಇದೆ,
ಎಪ್ಪತ್ತು ಟನ್. ಹಾಗಾದ್ರೆ ನಿಮ್ದು ತುಂಬಾ ದೊಡ್ಡದೇ ಆಯ್ತು ಹಾಗಾದ್ರೆ ಬೇವಿನ ಹಿಂಡಿ ಘಟಕ.
ಎಪ್ಪತ್ತು ಟನ್ ಇದೆ. ಹಾಂ, ಎಪ್ಪತ್ತು ಟನ್ ಇದೆ. ಈಗ ಆಲ್ರೆಡಿ ಇಷ್ಟು ಸ್ಟಾಕ್ ಇದೆ. ಇನ್ನೂ ಇನ್ನೂ ಲಾರ್ಜೆಸ್ಟ್ ಬೇಕಾಗಿತ್ತು, ಇನ್ನೂ ಜಾಸ್ತಿ ಬೇಕಾಗುತ್ತೆ.
ಹಾಗಾದ್ರೆ ಎಷ್ಟು ಇನ್ವೆಸ್ಟ್ ಮಾಡ್ತೀರಾ ವರ್ಷಕ್ಕೆ, ತಿಂಗಳಿಗೆ ಅಂತ ನಾನು ಕೇಳಬೇಕು.
ವರ್ಷ ಅಂದರೆ ಒಂದು ವರ್ಷಕ್ಕೊಂದು ಇನ್ನೂರು ಟನ್ನು ಮೇಲೆ ಹೋಗುತ್ತೆ. ನಾವು ಮಾಡಿ ಎರಡು ವರ್ಷ ಆಯ್ತು ಇಲ್ಲಿಗ.
ಓಕೆ.
ಎರಡು ವರ್ಷದಲ್ಲಿ ಈಗ ಹೋದ ವರ್ಷ ಸ್ವಲ್ಪ ಒಂದು ನೂರ ಎಂಬತ್ತು ಇನ್ನೂರು ಟನ್ ಹತ್ರ ಹೋಗಿತ್ತು. ಬಟ್ ಈ ವರ್ಷ ಜಾಸ್ತಿ ಹೋಗ್ಬೋದು ಅಂತ ನಮ್ಮ ಎಕ್ಸ್ಪೆಕ್ಟ್.
ನೀವು ರೈತರೇ?
ನಾವು ರೈತರೆ, ನಮ್ಮದೆಲ್ಲ ನಮ್ಮ ಓನರ್ದಿದು, ನಮ್ಮದು ತೋಟ ಊರಲ್ಲಿದೆ.
ನಿಮ್ದೇ ಇದೆಲ್ಲ ತೋಟ? ಓಕೆ. ಓಕೆ.
ನಾವೆಲ್ಲ ರೆಗ್ಯುಲರ್ ಬಳಸ್ತೀವಿ, ಇವರೆಲ್ಲ ಬಳಸಿದ್ದಾರೆ, ತುಂಬ ಚೆನ್ನಾಗಿದೆ.
ಇದು ಹೇಗೆ ಪ್ರೋಸೆಸ್ಸು?
ಪ್ರೋಸೆಸ್ ನಾವಿಲ್ಲಿ ಬೀಜಗಳನ್ನ ಎಲ್ಲ ಬ್ಯಾಗಿಂದ ಸುರುಕ್ತೀವಿ, ಇಲ್ಲಿ ಇಲ್ಲೆಲ್ಲ ಸುರುಕ್ತೀವಿ ಈ ಥರ ಎಲ್ಲ.
ಹ್ಮ್ ಹ್ಮ್ ಇಲ್ಲಿ
ಇಲ್ಲಿ ಬಾಯಿಗೆಲ್ಲ ಸುರುಗಿ, ಇಲ್ಲಿ ಸುರುಗಿದಾಗೆಲ್ಲ ಅಲ್ಲಿ ಲಿಫ್ಟಾಗಿ ಹೋಗುತ್ತೆ. ಲಿಫ್ಟಾಗಿ ಹೋಗಿ ಸೊ ಅಲ್ಲಿ ಪೌಡ್ರಾಗಿ ಬರುತ್ತೆ. ನಾವು ಪ್ಯಾಕಿಂಗ್ ಮಾಡಿ ಚೀಲ ಪ್ಯಾಕಿಂಗ್ ಮಾಡಿ ಹಾಕಿ ಅಲ್ಲಿ ಸ್ಟೋರ್ ಮಾಡ್ತೀವಿ. ಈಗ ನನ್ನ ಕಮರ್ಷಿಯಲಾಗಿ ಮಾತ್ರ ಅಲ್ಲ, ನಾನೊಬ್ಬ ರೈತರ, ನಾನೊಬ್ಬ ಫಾರ್ಮರ್ಸ್. ಈಗ ನಾನು ಪ್ರತಿ ವರ್ಷ, ಈಗ ಐದು ವರ್ಷದ ಹಿಂದೆ ನಾನು ಇದನ್ನು ಬೇವಿನ ಹಿಂಡಿ ಎಲ್ಲ ನನ್ನ ಶುಂಠಿ ಬೆಳೆಗೆ ಅಡಿಕೆಗೆ ಉಪಯೋಗಿಸ್ತಿರ್ಲಿಲ್ಲ ಐದು ವರ್ಷದ ಹಿಂದೆ.
ಓಕೆ.
ಸೊ ನಾನು ಐದು ವರ್ಷ ಇದನ್ನು ಒಂದೊಂದು ಉಪಯೋಗಿಸೋದ ನಂತರ ನನ್ನ ಶುಂಠಿ ಬೆಳೆ ನಮ್ಮ ತಾಲೂಕಲ್ಲೇ ಹೈಯೆಸ್ಟ್ ಲೆವೆಲ್ಲಿಗಿದೆ ನನ್ನ ಶುಂಠಿ ಬೆಳೆ ಈ ಸರಿ.
ವಾವ್. ಹಾಂ ಹಾಂ.
ಈ ಸರಿ ಒಂದು ಪೇರಿಕಿಲೋರಿ ಅನ್ನೋ ಒಂದು ಶುಂಠಿ ಬೆಳೆಗೆ ರೋಗ ಬಂದು ರೋಗ ಬಾಧೆ ಎಲ್ಲ ಶುಂಠಿನೂ ಪೀಡಿಸ್ತು. ಬಟ್ ನಾನು ಈ ಅದು ಬೇವಿನ ಹಿಂಡಿ ಅಪ್ಲೈ ಎರಡು ಸರಿ ಅಪ್ಲೈ ಮಾಡಿರೋದ್ರಿಂದ ನಮ್ದು ಯಾವ ರೋಗನೂ ತಾಗಲಿಲ್ಲ ಶುಂಠಿಗೆ. ಟಾಪ್ ಟಾಪಲ್ಲಿದೆ, ನಮ್ಮ ತಾಲೂಕಲ್ಲೇ ಟಾಪಲ್ಲಿದೆ ಶುಂಠಿ.
ಇವಾಗ ಶುಂಠಿ ಅಂತ ಬಂದಾಗ ಔಷಧಿಗೇನೆ ಎಷ್ಟು ತೆಗ್ದಿಡ್ಬೇಕಂತ ಇರುತ್ತೆ, ಯಾಕೆಂದ್ರೆ ಹದಿನೈದು ದಿನಕ್ಕೆ ಒಂದ್ಸತಿ ಅದಕ್ಕೆ ಔಷಧಿ ಹೊಡಿತಲೇ ಇರಬೇಕು.
ಹೌದು,
ಮತ್ತೆ ಇದನ್ನ ಯಾವ ರೀತಿ ಕೊಡೋದು ಎಲ್ಲ ಬೆಳೆಗಳಿಗೂ?
ಇದು ನಾವು ನಾಟಿ ಮಾಡೋಕ್ಕಿಂತ ಮೊದಲೇ ಒಂದ್ಸರಿ ಭೂಮಿಗೆ ಎರಚಿದ್ದೀವಿ. ಸೊ ಶುಂಠಿ ಹುಟ್ಟಿದ ಮೇಲೆ ಒಂದ್ಸರಿ ಕೊಟ್ಟಿದ್ದೀವಿ ಇದನ್ನು, ಗೊಬ್ಬರ ಕೊಡೋದಕ್ಕಿಂತ ಮೊದಲೇ.
ಓಕೆ. ಓ, ಅಂದ್ರೆ ಬೇರೆ ಬೆಳೆಗಳಿಗೆಲ್ಲ ಹೇಗೆ? ಅದು ಅದೇ ಸೇಮ್ ಪ್ರೊಸೆಸ್ಸಾ?
ಬೇರೆ ಇಲ್ಲ, ಬೇರೆ ಬೇ ಅಡಿಕೆಗೆಲ್ಲ ಬೇಸಾಯ ಮಾಡೋ ಟೈಮಲ್ಲಿ ಬುಡ ಬಿಡಿಸಿದಾಗ ಕೊಡ್ತಾರೆ, ಇದನ್ನು ಕೊಡ್ತಾರೆ. ಆಮೇಲೆ ಕೊಟ್ಟಿಗೆ ಗೊಬ್ಬರ, ಇನ್ನು ಆರ್ಗ್ಯಾನಿಕ್ ಮೆನ್ಯೂರ್ ಯಾವ್ದಾರು ಕೊಡ್ತಾರೆ.
ಮತ್ತೆ ಇದನ್ನ ಏನಾದರೂ ಇದನ್ನು ಕೊಟ್ಟಾದ ನಂತರ ಅಥವಾ ಕೊಡೋಕ್ಕಿಂತ ಮುಂಚೆ ನೀರಾವರಿ ವ್ಯವಸ್ಥೆ ಹೇಗಿರ್ಬೇಕು? ನೀರು ಜಾಸ್ತಿ ಇರಬೇಕಾ, ಕಡಿಮೆ ಇರಬೇಕಾ?
ಏನು ತೊಂದರೆ ಇಲ್ಲ, ಎಲ್ಲ ಹವಾಗುಣಕ್ಕೂ ಹೊಂದ್ಕೊಳ್ಳುತ್ತೆ. ಇದು ಕೆಮಿಕಲ್ಸ್ ಅಲ್ಲ, ಇದು ಎಲ್ಲ ಭೂಮಿಗೂ ಹೊಂದ್ಕೊಳ್ಳೋಂಥ ಒಂದು ಆರ್ಗ್ಯಾನಿಕ್.
ಇದೆಲ್ಲ ಎಷ್ಟು ದಿನಕ್ಕೆ ಕರಗುತ್ತೆ?
ಇದು ಇಷ್ಟು ಇಷ್ಟಿಷ್ಟೆಲ್ಲ ದೊಡ್ಡದು ಪೌಡ್ರ್ ಮಾಡಿದ್ರೆ ಸುಮಾರು ಒಂದು ಆರರಿಂದ ಎಂಟು ತಿಂಗಳು ಬೇಕು ಕರಗಿ ನ್ಯಾಚುರಲ್ಲಾಗಿ ಅದು ನೀರು ಬಿದ್ದು ಬಿದ್ದಂಗೆ ಕರಗಿ ಪ್ರೋಟೀನ್ ಬಿಡ್ತಾ ಇರುತ್ತೆ.
ನ್ಯಾಚುರಲ್ ಆಗಿ ಅದಾಗೆ ಗೊಬ್ಬರ ಆಗುತ್ತೆ. ಓಕೆ, ಇದನ್ನ ಯೂಸ್ ಮಾಡಿದ ನಂತರ ಏನಾದರೂ ಎಕ್ಸ್ಟ್ರಾ ನಾವು ಗೊಬ್ಬರನ ಕೊಡಬೇಕಾಗುತ್ತೆ, ಎಕ್ಸ್ಟ್ರಾ ದನಿನ ಗೊಬ್ಬರ ಕೊಡಬೇಕಾಗುತ್ತಾ, ಏನು ಇದೇ ಸಾಕಾಗುತ್ತಾ?
ಇಲ್ಲ, ಕೊಡಬೇಕಾಗತ್ತೆ.
ಹ್ಞೂ
ಇದು ರೋಗ ನಿರೋಧಕ ಶಕ್ತಿ ಡೆವಲಪ್ ಮಾಡಲಿಕ್ಕೆ ಅದಕ್ಕೆ ಬೆಳೆ ಹೆಲ್ತಿಯಾಗಿ ಬರುತ್ತೆ ಇದು.
ರೋಗ ನಿರೋಧಕ ಶಕ್ತಿ ಡೆವಲಪ್ ಮಾಡಲಿಕ್ಕೆ ಇದರಲ್ಲಿ ಇರುವಂಥ ಕಹಿ ಅಂಶ ಭೂಮಿಗೆ ಏನಾದರೂ ಜಾಸ್ತಿ ಆದರೆ ಏನಾದ್ರು ಆಗುತ್ತಾ? ಆ ಥರ ಏನೇ ಆಗಲ್ಲ.
ಏನು ತೊಂದರೆ ಇಲ್ಲ, ಏನು ತೊಂದರೆ ಆಗೋದಿಲ್ಲ, ಏನು ತೊಂದರೆ ಆಗಲ್ಲ.
ಹ್ಞೂ ಹ್ಞೂ ನಿಮ್ಮ ಹತ್ರ ಯಾವ್ಯಾವ ಭಾಗದಿಂದ ಬಂದು ರೈತರು ತಗೊಂಡು ಹೋಗ್ತಾ ಇದ್ದಾರೆ ಇವಾಗ?
ನ್ಯಾಚುರಲ್ ಇದು. ನಾವೇನು ನಮಗೆ ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಈ ಭಾಗದಿಂದ ಎಲ್ಲ ಬಂತು ಪರ್ಚೇಸ್ ಮಾಡಿ
ಇವಾಗ ನಮ್ಮ ವಿಡಿಯೋ ನೋಡ್ತಾ ಇದ್ದಾರೆ ಯಾರೊಬ್ಬರು ರೈತರು ಕರ್ನಾಟಕದ ಯಾವುದೋ ಮೂಲೆಯಲ್ಲಿ ಇರ್ತಾರೆ, ಇವನ್ ಗುಲ್ಬರ್ಗ ಅನ್ಕೊಳ್ಳಿ, ಈ ಕಡೆ ಬಂದರೆ ಕೊಡಗು ಅನ್ಕೊಳ್ಳಿ, ಎಷ್ಟು ದಿನಕ್ಕೆ ಡೆಲಿವರಿ ಕೊಡ್ತೀರಾ ಮನೆಗೆ?
ಕೊಡೋಣ. ಒನ್ ವೀಕಲ್ಲಿ ಆದಷ್ಟು ಪ್ರಯತ್ನ ಮಾಡಿ ರೈತರಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ.
ಓಕೆ, ಮಿನಿಮಮ್ ಎಷ್ಟು ಆರ್ಡ್ರ್ ಮಾಡ್ಬೇಕು ಅವರು?
ತೊಂದರೆ ಇಲ್ಲ, ಅವ್ರಿಗೆ ಎಷ್ಟು ಒಂದು ಚೀಲದಿಂದ ಹಿಡಿದು ಒಂದು ಟನ್ನಿಂದ ಹಿಡಿದು ಹತ್ತು ಟನ್ವರೆಗೂ ಅವರು ಆರ್ಡ್ರ್ ಮಾಡಲಿ.
ನಿಮ್ಮಲ್ಲಿ ಎಷ್ಟು ಸ್ಟಾಕ್ ಇರುತ್ತೆ ಯಾವಾಗಲೂ?
ನಮ್ಮಲ್ಲಿ ಯಾವಾಗಲೂ ಒಂದು ಇವಾಗ ಒಂದು ಎಪ್ಪತ್ತು ಟನ್ ಇದೆ, ಖಾಲಿ ಆಗ್ತಿದ್ದಂಗೆ ಮತ್ತೆ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಖಾಲಿ ಆಯಿತು ಅಂದರೆ ಮತ್ತೆ ಲೋಡ್ ಬರ್ತಾ ಇರುತ್ತೆ, ರನ್ನಿಂಗಲ್ಲಿ ಇರುತ್ತೆ ಯಾವಾಗಲೂ.
ಓಕೆ. ಬೇವಿನ ಹಿಂಡಿ ಉಪಯೋಗಿಸಿದಂಥ ರೈತರು ಸಿಕ್ಕಿದ್ದಾರೆ, ಕೇಳೋಣ ಬನ್ನಿ ಅವರು ಯಾವ ಬೆಳೆಗೆ ಉಪಯೋಗಿಸಿದ್ರು, ಅವ್ರಿಗೆ ಇದರಿಂದ ಏನು ಅಡ್ವಾಂಟೇಜ್ ಆಯಿತು ಅಂತ ಹೇಳಿ. ನಮಸ್ಕಾರ ಯಜಮಾನ್ರೇ.
ನಮಸ್ತೆ. ನಾನು ಕಳೆದ ಸರಿ ಅಡಿಕೆ ಬೇಸಾಯ ಮಾಡುವಾಗ ಎಲ್ಲ ಅಡಿಕೆ ಗಿಡಗಳಿಗೂ ಒಂದೊಂದು ಕೆ ಜಿ ಬೇವಿನ ಪುಡಿ ಹಾಕಿದ್ದೆ. ಅದರಿಂದ ನನಗೆ ಅನುಕೂಲ ಆದಂಗೆ ಅನಿಸುತ್ತೆ. ನಮ್ಮಲ್ಲಿ ಸ್ವಲ್ಪ ಸಸಿ ತೋಟಕ್ಕೆ ಎಲೆ ಚುಕ್ಕೆ ರೋಗದ ಬಾಧೆ ಬಂದಿತ್ತು. ಅದಕ್ಕೂ ಕೂಡ ನಾನು ಇನ್ನೂರು ಲೀಟರ್ ಡ್ರಮ್ಮಿಗೆ ಐದೈದು ಕೆ ಜಿ ಬೇವಿನ ಹುಡಿನ ನೆನೆಸಿಟ್ಟು ಎಂಟೆಂಟು ದಿವಸ ಸ್ಪ್ರೇ ಮಾಡಿದ್ದೆ. ಅದರಿಂದನೂ ನನಗೆ ಅನುಕೂಲ ಆಗಿದೆ ಅಂತ ನನಗೆ ಅನಿಸುತ್ತೆ.
ಇದೇನಾ ತೋಟ ನಿಮ್ಮದು?
ಹಾಂ ಹೌದು.
ಓ, ತುಂಬ ಚೆನ್ನಾಗಿ ಬಂದಿದೆಯಲ್ಲ ಅಡಿಕೆ ಗಿಡಗಳೆಲ್ಲ. ಅದಾದ ನಂತರ ರೋಗ ಏನು ಬಂದಿಲ್ಲ,
ಅಲ್ಲ, ಮತ್ತೆ ಬಂದಿದೆ, ಬಟ್ ತುಂಬ ಕಂಟ್ರೋಲ್ ಆದಂಗೆ ಅನಿಸುತ್ತೆ.
ಕಂಟ್ರೋಲ್ ಆಯಿತು. ಇವಾಗ ಅಡಿಕೆಗೆ ರೋಗ ಬಂತು ಅಂತ ಹೇಳಿದ್ರೆ ರೈತರಿಗೆಲ್ಲ ತುಂಬ ತಲೆನೋವಾಗುತ್ತೆ, ಗಿಡ ಬದುಕುತ್ತೋ ಹೋಗುತ್ತೋ ಅಂತ ಹೇಳಿ. ಮತ್ತೆ ಎಷ್ಟೇ ಔಷಧಿ ಹಾಕಿದ್ರು ಕೂಡ ಗಿಡ ಉಳಿಸ್ಕೊಬೇಕು ಅನ್ನೋ ಚಾಲೆಂಜ್ ಆಗಿರುತ್ತೆ. ಇವಾಗ ಬೇವಿನ ಹಿಂಡಿ ರೈತರು ಕೊಂಡ್ಕೊಬೋದು ಆರಾಮಾಗಿ.
ಆರಾಮ್ಸೆ ಕೊಂಡ್ಕೊಳ್ಬೋದು. ನನ್ನ ನಾನು ಹೇಳೋದೇನೆಂದರೆ, ಎಲ್ಲರೂ ಕೆಮಿಕಲಿಗೆ ಹೋಗ್ತಾ ಇದ್ದಾರೆ. ಕೆಮಿಕಲಿಗೆ ಹೋಗೋಕ್ಕಿಂತ ನೈಸರ್ಗಿಕವಾಗಿ ಏನು ನಮಗೆ ಸಿಗತ್ತೆ ಅದನ್ನು ಉಪಯೋಗಿಸೋದ್ರಿಂದ ಲಾಭ ಒಳ್ಳೆಯದು ಅಂತ ನನಗನ್ಸುತ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ವೀರೇಂದ್ರ ನಾಯಕ್ ಅಂತ.
ಎಷ್ಟು ಎಕರೆ ತೋಟ ಇದೆ ನಿಮ್ಮದು?
ನಂದೊಟ್ಟು ಹದಿನೈದು ಎಕರೆ ತೋಟ ಇದೆ. ಅದರಲ್ಲಿ ಎಂಟು ಎಕರೆ ಈಗ ಬೇಸಾಯ ಮಾಡ್ತಾಯಿದ್ದೀವಿ.
ಓಕೆ, ಮಲೆನಾಡು ಸಾವ್ಕಾರಪ್ಪ ಇವರು. ನೋಡಿ, ಕಹಿ ಬೇವಿನ ಮರದ ಬೀಜ ಇದು, ಪಕ್ಕ ಜವಾರಿ ಬೀಜ, ಉತ್ತರ ಕರ್ನಾಟಕದ ಭಾಗದಿಂದ ಬಂದಂಥ ಬೀಜ. ಮಲೆನಾಡು ಭಾಗದಲ್ಲಿ ಪೌಡರ್ ರೆಡಿ ಆಗ್ತಿದೆ. ಯಾವ ರೀತಿ ಪ್ರೋಸೆಸ್ ಮಾಡ್ತಾರೆ ಬನ್ನಿ ಇವಾಗ ನೋಡೋಣ. ನನಗಂತೂ ತುಂಬ ಕುತೂಹಲ ಇದೆ. ಫಸ್ಟ್ ಟೈಮ್ ನಾನು ನೋಡ್ತಾರೆ, ದೂರದಿಂದ ನೋಡಿದಾಗ ನನಗಿದು ಕಾಫಿ ಬೀಜದ ಥರ ಕಾಣಿಸ್ತಾ ಇತ್ತು. ಯಾ ಕಾಫಿ ಬೀಜದ್ರಲ್ಲಿ ಏನಪ್ಪ ಬೇವಿನ ಹಿಂಡಿ ಹೆಂಗೆ ಮಾಡ್ತಾರೆ ಅಂತ ಇವಾಗ ಹತ್ರದಲ್ಲಿ ಬಂದು ನೋಡಿದರೆ ಗೊತ್ತಾಯಿತು ಇದು ಬೇವಿನ ಬೀಜ ಅಂತ ಹೇಳಿ. ನೋಡಿ, ಬೇವು ಬರೀ ಎಲೆಯಷ್ಟೇ ಅಲ್ಲ, ಅದರಿಂದ ಬರುವಂಥ ಎಲ್ಲ ಉತ್ಪಾದನೆಗಳಲ್ಲೂ ಕೂಡ ಅಷ್ಟು ಸರ್ವಶ್ರೇಷ್ಠ ಗುಣ ಇದೆ. ರೈತರಿಗೆ ಎಷ್ಟು ಉಪಯುಕ್ತ ಆಗುತ್ತೆ ಅಂತ ಅವ್ರು ಹೇಳಿದ್ರು. ಎಲ್ಲ ಬೆಳೆಗಳಿಗಿದು ಸೂಕ್ತ. ಮಲೆನಾಡು ಭಾಗದ ಬೆಳೆಗಳಾಗಿರ್ಬೋದು, ಬಯಲುಸೀಮೆ ಬೆಳೆಗಳಾಗಿರ್ಬೋದು, ಬಹುವಾರ್ಷಿಕ ಬೆಳೆಗಳಾಗಿರ್ಬೋದು, ಅಲ್ಪವಾರ್ಷಿಕ ಬೆಳೆಗಳಾಗಿರ್ಬೋದು, ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ಅಥವಾ ಆರು ತಿಂಗಳು ಮೂರು ತಿಂಗಳು ಬರುವಂಥ ಬೆಳೆಗಳಿಗೆ ಎಲ್ಲದಕ್ಕೂ ಹಿಂಡಿ ಸೂಕ್ತ ಆಗುತ್ತೆ. ಗೊಬ್ಬರಕ್ಕಿಂತ ಅತಿ ಶ್ರೇಷ್ಠವಾದಂತಹ ಶಕ್ತಿ ಇದೆ ಅಂತ ಹೇಳಿದರು. ಅದೇ ಯಾವ ರೀತಿ ಪ್ರೊಸೆಸ್ ತೋರಿಸಿ ಮಹೇಶಣ್ಣ.
ಸೊ ನಾವಲ್ಲೀಗ ಬೀಜನ ಸುರುಗಿದ್ದೀವಿ, ಈಗ ಮಿಷನ್ನ ಸ್ಟಾರ್ಟ್ ಮಾಡ್ತೀವಿ. ಪೌಡ್ರ್ ಆಗುತ್ತೆ. ಸರ್ ಅಲ್ಲಿ ಕೊಡು ಸ್ವಲ್ಪ.
ನೋಡಿ, ಪೌಡರ್ ಆದಮೇಲೆ ಯಾವ ರೀತಿ ಬಂದಿದೆ ಅಂತ ಹೇಳಿ. ನಾನು ಕಂಪ್ಲೀಟಾಗಿ ಪೌಡರ್ ಆಗುತ್ತೆ ಅಂದ್ಕೊಂಡೆ, ಆ ರೀತಿ ಇಲ್ಲ, ನುಷ್ ನುಷ್ ಥರ.
ಕಂಪ್ಲೀಟ್ ಪೌಡ್ರ್ ಆದರೆ ಮಣ್ಣಿಗೆ ಬೇಗ ಕರ್ಗಿ ಹೋಗ್ಬಿಡುತ್ತೆ ಫುಲ್ ಪೌಡ್ರ್ ಆಗ್ಬಿಟ್ರೆ.
ಹಾಂ,
ಸೊ ಈ ಥರ ಇದ್ದರೆ ತುಂಬ ಒಂದು ಆರು ತಿಂಗಳು ಒಂದು ವರ್ಷದ ಕರಗಿ ಕರಗಿ ಅದ್ರ ಕಂಟೆಂಟ್ಸ್ ಬಿಡ್ತಾ ಇರುತ್ತೆ. ಇದರಲ್ಲಿ ವಿಶೇಷತೆ ಏನಂದರೆ ನಾವು ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಲ್ಲ, ಆಯಿಲ್ ತೆಗೆಯೋದಿಲ್ಲ.
ಓಕೆ, ಹಾಂ ಹಾಂ ಹಾಂ, ತೆಗಿಬೋದು.
ಈ ಕೆಲವೆಲ್ಲ ಆಯ್ ತೆಗಿಬೋದು, ಆಯಿಲ್ ತೆಗೆದು ಹಿಂಡಿ ಕೊಡ್ತಾರೆ. ಸೊ ಅದು ಮಾರ್ಕೆಟಲ್ಲಿ ಸ್ವಲ್ಪ ಕಡಿಮೆ ಪ್ರೈಸಲ್ಲೂ ಸಿಗುತ್ತೆ. ಬಟ್ ಇದರಲ್ಲಿ ಏನಪ್ಪ ಅಂದರೆ ನಾವು ಯಾವುದೇ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡೋದಿಲ್ಲ, ಪ್ಯೂರ್ ಇದರ ಆಯಿಲ್ ಕಂಟೆಂಟ್ಸ್ ಇರೋ ಥರನೇ ಪೌಡ್ರ್ ಮಾಡಿ ರೈತರಿಗೆ ಕೊಡೋಂಥ ಪ್ರಯತ್ನ ಮಾಡ್ತಾಯಿದ್ದೀವಿ.
ಯಾವ ರೀತಿ ಪ್ಯಾಕಿಂಗ್, ಎಷ್ಟು ಕ್ವಾಂಟಿಟಿನ ಪ್ಯಾಕಿಂಗ್ ಮಾಡ್ತೀರಾ ನೀವು?
ನಲ್ವತ್ತು ಕೆ ಜಿ ಪ್ಯಾಕೆಟ್ ಮಾಡ್ತೀವಿ, ಮಿನಿಮಮ್ ನಲ್ವತ್ತು ಕೆ ಜಿ.
ಮಿನಿಮಮ್ ನಲ್ವತ್ತು ಕೆ ಜಿ. ರೈತರು ಕೊಂಡ್ಕೊಳ್ಳೋದು ಹೇಗೆ ನಿಮ್ಮ ಹತ್ರ? ಅಂದರೆ ಇಲ್ಲಿಗೆ ಬರಬೇಕಾ ಅಥವಾ ಏನಾದರೂ ಹೋಮ್ ಡೆಲಿವರಿ ಕೊಡ್ತೀರಾ?
ಇಲ್ಲಿಗೆ ಬರ್ತಾರೆ ಸ್ವಲ್ಪ ಸ್ವಲ್ಪ, ಅಂದರೆ ಸಣ್ಣ ರೈತರಿಗೆಲ್ಲ ಸ್ವಲ್ಪ ಬೇಕಾದ್ರೆಲ್ಲ ಇಲ್ಲೇ ಬಂದು ತೊಗೊಂಡೋಗ್ತಾರೆ. ಬಲ್ಕ್ ಆಗಿದ್ದರೆ ನಾವು ಹೋಮ್ ಡೋರ್ ಡೆಲಿವರಿ door delivery
ಮಾಡ್ತೀರಾ? All over Karnataka ಮಾಡ್ತೀರಾ? ಮತ್ತು ನೋಡಿ, ಇದನ್ನು ನೀವು ಹೇಳಿದ್ರಿ ಇವಾಗ ನಿಮ್ಮಲ್ಲಿ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಲ್ಲ, ನ್ಯಾಚುರಲ್ ಹೇಗೆ ರೈತರಿಂದ ಡೈರೆಕ್ಟಾಗಿ ತರ್ತೀರಾ, ಏನು ಕೆಮಿಕಲ್ ಯೂಸ್ ಮಾಡಲ್ಲ, ಏನು ಕಲರಿಂಗ್ ಆ್ಯಡ್ ಮಾಡಲ್ಲ, ಪಕ್ಕಾ ಪ್ಯೂರ್ ಆರ್ಗ್ಯಾನಿಕ್. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಯಾವುದೊಂದು ಫ್ಲೇವರ್ಡ್ ಆಗಿರ್ಬೋದು ಅಥವಾ ಏನೋ ಒಂದು ಶೈನಿಂಗ್ ಆಗಿರ್ಬೋದು, ಪೌಡರ್ ಬರಲಿ ಅಂತ ಏನು ಮಾಡಲ್ಲ. ಬೀಜ ಯಾವ ರೀತಿ ತರ್ತದೆ ಅದೇ ಡೈರೆಕ್ಟಾಗಿ ಅದನ್ನು ಕಂಪ್ಲೀಟಾಗಿ ಅದು ಕ್ಲೀನಿಂಗ್ ಪ್ರೊಸೆಸ್ ಆ ಥರ ಏನಿಲ್ಲ, ಡೈರೆಕ್ಟಾಗಿ ಹೇಗೆ ಮರದಿಂದ ಬರುತ್ತೆ ಅದನ್ನು ಒಣಗಿಸಿದ ನಂತರ ಡೈರೆಕ್ಟಾಗಿ ಮಷಿನ್ಗೆ ಹಾಕ್ತಾರೆ. ಮಷಿನ್ಗೆ ಹಾಕ್ತಾರೆ ಪೌಡರ್ ಬರುತ್ತೆ, ನುಚ್ಚು ನುಚ್ಚಾಗಿರುತ್ತೆ. ಅದನ್ನು ಡೈರೆಕ್ಟಾಗಿ ನಲ್ವತ್ತು ಕೆ ಜಿ ಪ್ಯಾಕ್ ಮಾಡಿ ರೈತರಿಗೆ ಕೊಡ್ತಾರೆ. ಇವಾಗ ಕೃಷಿ ಅಂತ ಬಂದಾಗ ಭೂಮಿ ತಾಯಿಗೆ ನಾವು ಭೂಮಿ ತಾಯಿನ ಯಾವ ರೀತಿ ಒಲಿಸ್ಕೊಳ್ತೀವಿ ಅನ್ನೋದು ಮುಖ್ಯ, ನಮ್ಮನ್ನು ಕೈ ಹಿಡಿಬೇಕು ಅಂತ ಹೇಳಿದರೆ. ಯಾಕೆ ಅಂತ ಹೇಳಿದ್ರೆ ಶುಂಠಿ ಹಾಕ್ತೀವಿ, ಅರಿಶಿನ ಹಾಕ್ತೀವಿ, ಬೇರೆ ಬೇರೆ ಬೆಳೆಗಳನ್ನ ಹಾಕ್ತೀವಿ, ಕಾಫಿ ಅಥವಾ ತೆಂಗು, ಬಾಳೆ, ಅಡಿಕೆ ಇದನ್ನು ಹಾಕ್ಬೇಕಾದ್ರೆ ಔಷಧಿಗಳ ಸಿಂಪಡಣೆ ಮಾಡ್ತೀವಿ. ಭೂಮಿ ಫಲವತ್ತತೆ ಹೆಚ್ಚಾಗೋ ಬದಲು ಫಲವತ್ತತೆ ಕಡಿಮೆ ಆಗುತ್ತೆ.
ಈ ಒಂದು ವರ್ಷ ಚೆನ್ನಾಗಿ ಬೆಳೆಯಲ್ಲಿ ನಮಗೆ ಫಸಲು ಸಿಗ್ಬೋದು, ಎರಡನೇ ವರ್ಷಕ್ಕೆ ಕಡಿಮೆ ಆಗುತ್ತೆ. ಆವಾಗೇನು ಕಡಿಮೆ ಆಗುತ್ತೆ ಅಂತ ಹೇಳಿದರೆ ರಾಸಾಯನಿಕ ರಸಗೊಬ್ಬರಗಳು, ರಾಸಾಯನಿಕ ಔಷಧಿಗಳನ್ನ ಮೊರೆ ಹೋಗ್ತಾ ಇದ್ದೀವಿ. ಯಾಕೆ ಬೆಳೆ ನಾಶಕ ಮತ್ತು ಬೆಳೆಗಳಲ್ಲಿ ಬರುವಂಥ ರೋಗಗಳನ್ನ ಕಂಟ್ರೋಲ್ ಮಾಡಬೇಕು ಅಂತ. ಆದರೆ ನ್ಯಾಚುರಲ್ ಆಗಿ ಈ ರೀತಿಯಾದಂಥ ಬೇವಿನ ಹಿಂಡಿಯಲ್ಲೇ ರೋಗ ನಿರೋಧಕ ಶಕ್ತಿ ಇದೆ. ನಮಗಷ್ಟೇ ಅಲ್ಲ, ಬೇವು ಎಷ್ಟು ಶ್ರೇಷ್ಠವಾದುದು ಅಂತ ಆಯುರ್ವೇದದಲ್ಲೆಲ್ಲ ಹೇಳ್ತೀವಿ. ಸ್ಕಿನ್ಗೆ, ಎಲ್ಲ ಕಾಯಿಲೆಗಳಿಗೆ, ಮತ್ತು ಶುಗರ್ ಬಂದವರು ಕೂಡ ಬೇವಿನ ಎಲೆ ಒಂದು ಸೊಪ್ಪು ತಿನ್ನಿ ಮಾರ್ನಿಂಗು ಖಾಲಿ ಹೊಟ್ಟೆಲಿ ಅಂತ ಹೇಳ್ತಾರೆ. ಆ ಎಲೆಯಲ್ಲೇ ಅಷ್ಟು ಪವರ್ ಇದೆ, ಇನ್ನು ಬೀಜದಲ್ಲಿ ಕೇಳಬೇಕಾ? ಅದನ್ನು ಭೂಮಿಗೆ ಹಾಕಿದಾಗ ಭೂಮಿಯಲ್ಲಿ ಬರುವಂತಹ ಕಳೆನಾಶಕಗೂ ಅದು ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಬೇರೆ ರೀತಿಯಾದಂಥ ಕ್ರಿಮಿಕೀಟಗಳು ಇವಾಗ ಬೆಳೆಗಳನ್ನ ತಿನ್ನೋದಕ್ಕೆ ಬರ್ತವೆ. ಹೂವಾದಾಗ, ಹಣ್ಣಾದಾಗ, ಕಾಯಿ ಬಿಟ್ಟಾಗ ಮರದ ಕೊಂಬೆ, ತೊಗಟೆಗಳು ಬೇರೆ ಬೇರೆ ಭಾಗಗಳನ್ನ ತಿಂತಾ ಇರ್ತೇವೆ, ಮರದ ಎಲೆಗಳನ್ನ, ಅದಕ್ಕೆ ಸಹಾಯ ಆಗುತ್ತೆ. ಆ ರೀತಿಯಾಗಿ ಸಹಾಯ ಆಗಲಿ ಅಂತ ನಾನು ಈ Tirthahalli ಭಾಗದಲ್ಲಿ ಪ್ರವಾಸ ಮಾಡಬೇಕಾದ್ರೆ ಇವರು ತುಂಬ ದಿನಗಳಿಂದ ಹೇಳ್ತಾ ಇದ್ರು, ಬನ್ನಿ ಈ ಕಡೆ ಬಂದಾಗ ನಮ್ಮದೊಂದು ಬೇವಿನ ಹಿಂಡಿ ಘಟಕ ಇದೆ, ರೈತರಿಗೆ ಅನುಕೂಲ ಆಗುತ್ತೆ ಅಂತ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಇವರ ಊರ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಯಾರೆಲ್ಲ ರೈತರು ಬೇವಿನ ಹಿಂಡಿ ಬೇಕು, ಉಪಯೋಗಿಸ್ಬೇಕು, ಇನ್ಮೇಲಾದ್ರೂ ಕೂಡ ಒಂದು ಸಾವಯವ ಕೃಷಿಗೆ ನೀವು ಜಂಪ್ ಆಗಬೇಕು ಅಂದ್ಕೊಂಡಿರ್ತೀರ, ಅವ್ರಿಗೆಲ್ಲ ಬೆಸ್ಟ್ ಆಪ್ಷನ್ ಅಂದ್ಕೊಳ್ತೀನಿ. ಹಾಗಾಗಿ ಇವರ ಕಾಂಟ್ಯಾಕ್ಟ್ ನಂಬರ್ ಮೆನ್ಷನ್ ಮಾಡಿರ್ತೀನಿ. ರೈತರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸ್ಕೊಳ್ಳಿ, ಅದ್ರ ಜೊತೆಗೆ ನಿಮ್ಮ ಭೂಮಿಯ ಇಳುವರಿ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you sir.
ನಮಸ್ತೆ Madam, thank you.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.